ಇನ್ನೂ ಕೂಡ ಮೈಸೂರು ನಗರ ಬೆಳೀತಕ್ಕಂಥ ವಾತಾವರಣ ಇದೆ. ಅತ್ಯಂತ ಇಡೀ ರಾಜ್ಯದ ರಾಷ್ಟ್ರದಲ್ಲಿ ಮೈಸೂರು ನಗರದಲ್ಲಿ ವಾಸ ಯೋಗ್ಯವಾದ ಸ್ಥಳ ಅಂತ ಇದೆ. ಕೈಗಾರಿಕೆ ಆದ್ಯತೆ ವಲಯ ಇದೆ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಬೇಕು. ಅವೆಲ್ಲ ನಿಟ್ಟಿನಲ್ಲಿ ವರ್ತುಲ ರಸ್ತೆಯನ್ನು ಮಾಡ್ತಕ್ಕಂಥದ್ದು ಈಗಾಗಲೇ ಮಂಜೂರಾಗಿದೆ, ಅನುಮೋದನೆ ಮಾಡಿ ಆಗಿದೆ. ಅದನ್ನು ಸರ್ಕಾರದ ಹಣ ಬಿಡುಗಡೆ ಮಾಡ್ತಕ್ಕಂಥದ್ದು, ಮೇಲ್ಸೇತುವೆ ನಿರ್ಮಾಣ ಮಾಡ್ತಕ್ಕಂಥದ್ದು, ದಟ್ಟವಾದ ಜನಸಂದಣಿ ಇರ್ತಕ್ಕಂಥದ್ದು, ಇವೆಲ್ಲನೂ ಕೂಡ ಆದ್ಯತೆ ಮೇಲೆ ಕೆಲಸ ಮಾಡ್ತೀನಿ ಸರ್. ನಾನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಈ ರಾಜ್ಯದ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದದಿಂದ ನಾನು ಈ ದಿನ ಮೂಡ ಅಧ್ಯಕ್ಷನಾಗಲಿಕ್ಕೆ ಕಾರಣವಾಗಿದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು
ಪ್ಲೀಸ್ ಮಾತಾಡ್ಲಿ, ಮಾತಾಡಕ್ಕಾಗಲ್ಲ, ಸ್ವಲ್ಪ ಸುಮ್ಮನೆ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಉಸ್ತುವಾರಿ ಸಚಿವರಂಥ ಮಹದೇವಪ್ಪನವರು, ವೆಂಕಟೇಶ್ ಅವರು, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಶಾಸಕ ಬಂಧುಗಳು ಹಾಗೂ ಇತರ ಎಲ್ಲ ಮುಖಂಡಗಳ ಆಶೀರ್ವಾದದಿಂದ ನಾನಿವತ್ತು ಮೂಡ ಅಧ್ಯಕ್ಷನಾಗಿದ್ದೇನೆ. ಈ ಮೂಡ ಅಧ್ಯಕ್ಷರ ಸ್ಥಾನವನ್ನು ಕೊಟ್ಟಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರಿನವರೇ. ಸುಮಾರು 40 ವರ್ಷಗಳ ಕಾಲ ಮೈಸೂರಿನ ಆಡಳಿತವನ್ನು ನೋಡಿದರೆ, ಮೈಸೂರಿನ ಅಭಿವೃದ್ಧಿಯನ್ನು ಮಾಡಿದರೆ, ಮೈಸೂರು ಈ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಇರ್ತಕ್ಕಂಥ ವ್ಯವಸ್ಥೆ ಮಾಡಿರಬೇಕಾದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅನೇಕ ಯೋಜನೆಗಳನ್ನು ಜಾರಿ ತಂದಿದ್ದಾರೆ. ಅನೇಕ ಯೋಜನೆಗಳು ಜಾರಿ ತಂದು ಅತ್ಯಂತ ಉತ್ತಮವಾಗಿ ಕೆಲಸ ಮಾಡಿ ಈ ಒಂದು ಜಿಲ್ಲೆಯನ್ನು ಮಾದರಿ ಜಿಲ್ಲೆಯ ಮಾಡಿರ್ತಕ್ಕಂಥ ನಿಮಗೆಲ್ಲ ಗೊತ್ತಿದೆ. ಇವತ್ತು ನಾನು ಮೂಡ ಅಧ್ಯಕ್ಷನಾಗಿರಬೇಕಾಗಿದ್ದರೆ ನನಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ, ನೀನು ಮೂಡ ಅಧ್ಯಕ್ಷನಾಗಿ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡಬೇಕು, ದಯಮಾಡಿ ಯಾರು ಮಾತಾಡಬಾರ್ದು.